ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಹೋಬಳಿಯ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಬೋರ್ವೆಲ್ಗೆ ಅಳವಡಿಸಲಾಗಿದ್ದ ಟ್ರಾನ್ಸ್ಫಾರ್ಮರ್ ಅನ್ನು ಅಧಿಕಾರಿಗಳು ಲಂಚ ಪಡೆದು ಅಕ್ರಮವಾಗಿ ಮತ್ತೊಬ್ಬರಿಗೆ ವರ್ಗಾವಣೆ ಮಾಡಿದ್ದಾರೆ. ಕೂಡಲೇ ಇಂತಹ ಭ್ರಷ್ಟ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಅಕ್ರಮವಾಗಿ ವರ್ಗಾಯಿಸಿರುವ ಟ್ರಾನ್ಸ್ಫಾರ್ಮರ್ ಅನ್ನು ಯಥಾವತ್ತಾಗಿ ಸಾರ್ವಜನಿಕರ ಉಪಯೋಗಕ್ಕೆ ಅಳವಡಿಸಬೇಕು ಎಂದು ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ರೈತ ಮುಖಂಡ ಗೋಪಾಲ್, ಲೈನ್ಮ್ಯಾನ್ ಮಾತನ್ನು ಕೇಳಿ ಅಧಿಕಾರಿಗಳು ಯಾವುದೇ ದಾಖಲೆಗಳನ್ನು ಪರಿಶೀಲನೆ ನಡೆಸದೆ ಸಾರ್ವಜನಿಕರ ಅನುಕೂಲಕ್ಕೆ ಅಳವಡಿಸಲಾಗಿದ್ದ ಟ್ರಾನ್ಸ್ಫಾರ್ಮರ್ ಅನ್ನು ಲಂಚ ಪಡೆದು ಖಾಸಗಿ ವ್ಯಕ್ತಿಗಳಿಗೆ ವರ್ಗಾವಣೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದಾರೆ. ಕಳೆದ 2 ತಿಂಗಳಿನಿಂದ ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಲೈನ್ಮ್ಯಾನ್ ಮತ್ತು ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆಗೊಳಿಸಬೇಕು ಎಂದು ಆಗ್ರಹಿಸಿದರು.
ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ, 2 ತಿಂಗಳುಗಳ ಹಿಂದೆ ಬೊಮ್ಮನಹಳ್ಳಿ ಗ್ರಾಮ ನಂದಿ ಹೋಬಳಿ ಪಂಚಾಯಿತಿಯಿಂದ ಊರು ಬೋರು ಹಾಕ್ಸಿದ್ದಂಥ ಊರು ಬೋರ್ಕ ವಿದ್ಯುತ್ ಸಂಪರ್ಕ ಕೊಟ್ಟಂಥ ಟ್ರಾನ್ಸ್ಫಾರ್ಮರ್ನ ಅಲ್ಲಿನ ಲೈನ್ಮೆನ್ನು ಮತ್ತು JE ತಮ್ಮ ಉನ್ನತ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿ ಆ ಟ್ರಾನ್ಸ್ಫಾರ್ಮರ್ನ ಬೇರೆ ಖಾಸಗಿ ವ್ಯಕ್ತಿಗೆ ಮಾರಾಟ ಮಾಡವ್ರೆ. ಅದು ಎಷ್ಟು ಲಂಚಕ್ಕೆ ಮಾರಾಟ ಮಾಡಿದಾರೋ ಗೊತ್ತಿಲ್ಲ ನಮಗೆ. ಆದರೆ ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಅಳವಡಿಕೆ ಮಾಡ್ಕೊಬೇಕು ಅಂದರೆ ಯಾರಾದರೂ ಒಬ್ಬ ಸಾಮಾನ್ಯ ವ್ಯಕ್ತಿ 3.5ರಿಂದ 4 ಲಕ್ಷ 5 ಲಕ್ಷದವರೆಗೂ ಖರ್ಚು ಬರ್ತದೆ. ಅವರನ್ನು ಕೇಳಿದರೆ ಉತ್ತರ ಏನು ಹೇಳ್ತಾರೆ ಅಂದರೆ, ಅಲ್ಲಿನ ಪಂಪ್ ಸೆಟ್ಟು ಐಡ್ಲಾಗಿತ್ತು, ನೀರು ನಿಂತೋಗಿತ್ತು, ಅದಕ್ಕೆ ಖಾಲಿ ಇದ್ದಂಥದ್ದನ್ನು ಅವ್ರು ನಮ್ಮದು ಅಂತೇಳಿ ಟ್ರಾನ್ಸ್ಫರ್ ಮಾಡ್ಕೊಂಡವ್ರೆ ಅಂದರು. ನಮ್ಮದು ಅಂತ ಹೇಳಿದಾಗ ಅಧಿಕಾರಿಗಳು ಕಳ್ಳೆಕಾಯಿ ತಿಂತಾ ಇದ್ರ ಇಲ್ಲ ಕಣ್ಣು ಮುಚ್ಚೆ ಕಂಡಿದ್ರ? ಎಸ್ಟಿಮೇಟ್ ಕಾಪಿ ತಮ್ಮ ಹತ್ರ ಇರ್ತದೆ. ಯಾವ ಬೋರ್ವೆಲ್ಗ ಯಾವ ಪಾಣಿ ಎಲ್ಲಿಂದ ಯಾವ ಕಂಬದಿಂದ ಯಾರಿಗೆ ನಾವು ಸಂಪರ್ಕ ಕೊಟ್ಟಿದ್ದೀವಿ ಅಂತ ನಿಮ್ಮಲ್ಲಿ ಎಲ್ಲ ಮಾಹಿತಿ ಇದೆಯಲ್ವಾ? ಅವ್ರು ಬರ್ತಾನೆ ನೀವು ಯಾವ ರೀತಿ ಸಹಿ ಹಾಕಿದ್ರಿ? AW ಅವರು ಇದಕ್ಕೆ ಉತ್ತರ ಕೊಡಬೇಕು. ಮತ್ತು JE ಅವರು, ಆ ಅಮ್ಮ ಒಬ್ಬ ಹೆಣ್ಮಗಳನ್ನು JE ಮಾಡೋರಲ್ಲಿ ಆ ಅಮ್ಮನಿಗೆ ಏನಂದ್ರೆ ಏನು ವಾಸ್ತವಾಂಶ ಗೊತ್ತಿಲ್ಲ. ಯಾವ ಲೈನ್ದು ಎಲ್ಲಿ ಏನು ಕೆಲಸ ಮಾಡಬೇಕು ಅಂದರೆ ಆ ಲೈನ್ ಮ್ಯಾನನ್ನು ಸಂಪರ್ಕ ಮಾಡ್ತಾರೆ. ಆಮೇಲೆ ಆ ಲೈನ್ ಮ್ಯಾನ್ನು ಪ್ರತಿ ಒಂದು ಟ್ರಾನ್ಸ್ಫಾರ್ಮರ್ ಸುಟ್ಟೋದಾಗ ಒಂದು ಬೋರ್ಗೆ 500 ರೂಪಾಯಿ ಅಂತೆ, 10 ಬೋರ್ ಇದ್ದರೆ 5,000, 8 ಬೋರ್ ಇದ್ದರೆ 4,000 ರೈತರಿಂದ ದುಡ್ಡು ವಸೂಲಿ ಮಾಡೋದು. ಅವನನ್ನು ಏನಕ್ಕಪ್ಪ ದುಡ್ಡು ಅಂತ ರೈತರು ಪ್ರಶ್ನೆ ಮಾಡಿದ್ರೆ, ಹಣ ನೀವೇನೋ ಹೇಳ್ತೀರಣ್ಣ, ನಾವು ನಮ್ಮ ಮೇಲಧಿಕಾರಿಗಳಿಗೆ ಕೊಡಬೇಕು, ಮೇಲಧಿಕಾರಿಗೆ ಲಂಚ ಕೊಡಲಿಲ್ಲ ಅಂದರೆ ಕೆಲಸ ಮಾಡಲ್ಲ.
ರೈತರು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲು ಮುಂದಾಗುತ್ತಿದ್ದಾರೆ ಎಂದು ತಿಳಿಯುತ್ತಿದ್ದಂತೆ ಕಚೇರಿಯಲ್ಲಿದ್ದ ಮೇಲಾಧಿಕಾರಿಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ರೈತರು ಆಕ್ರೋಶ ಹೊರಹಾಕಿ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕೆಂದು ಒತ್ತಾಯಿಸಿದ ನಂತರ ಸ್ಥಳಕ್ಕೆ ಬಂದ ಎಇ ಸ್ವರೂಪರವರನ್ನ ರೈತರು ತರಾಟೆಗೆ ತೆಗೆದುಕೊಂಡರು.
ನೀವು ಸ್ಪಾಟ್ಗೆ ಹೋಗಿದ್ರಾ?
ಕಾಂಪೌಂಡಲ್ಲಿ ಇತ್ತಾ?
ಹೌದು, ಆ ಮನೆ ಇದೆ ಅಲ್ಲ, ಮನೆ ಅದು
ಯಾರ ಮನೆ? ಎಲ್ಲಿ ಟ್ರಾನ್ಸ್ಫಾರ್ಮರ್ ಇರೋದು? ಅವ್ರ ಮನೆ ಹತ್ರ ಇತ್ತಾ?
ಮನೆ ಅಲ್ಲಿದ್ದರೆ ಇಲ್ಲಿದೆ ಅಲ್ಲ, ರೋಡ್ ಸೈಡೆ.
ಒಂದು ನಿಮಿಷ, ಏ ಇರಪ್ಪ ಒಂದು ನಿಮಿಷ, ನಾವು ನೋಡಿದ್ದೀವಿ ಅದನ್ನೆಲ್ಲಾನು. ಅವ್ರ ಮನೆ ಕಾಂಪೌಂಡ್ ಹತ್ರ ಇತ್ತಾ? ಅವ್ರಿಗೆ ತೊಂದರೆ ಆಗ್ತಾ ಇತ್ತಾ?
ಅವ್ರು ಹೇಳಿದ್ದು ಹಂಗೆ ಹೇಳಿದ್ದು ಸರ್ ನನಗೆ.
ಒಂದು ನಿಮಿಷ ಹೇಳಿದ್ರು ತಾವು, ಅವ್ರು ಹೇಳಿದ್ರು. ಆಮೇಲೆ ಸ್ಪಾಟ್ಗೆ ಹೋಗಿದ್ರಿ, ಅವ್ರು ಅರ್ಜಿ ಕೊಟ್ಟ ಮೇಲೆ ಸ್ಪಾಟ್ಗೆ ಹೋದ್ರಿ.
ಹೌದು, ಸ್ಪಾಟಿಗೆ ನೋಡೋದು. ಹೌದು.
ಸ್ಪಾಟ್ಗೆ ಹೋದಾಗ ಆ ಎಸ್ಟಿಮೇಟು ಯಾವುದರ ಅಡಿಯಲ್ಲಿ ಆಗಿದೆ, ಆ ಟ್ರಾನ್ಸ್ಫಾರ್ಮರ್ ಏನು ಅಲ್ಲಿ ಫಿಕ್ಸ್ ಮಾಡಿದ್ದಾರೆ?
ಹಾಂ ಹಾಂ
ಖಾಸಗಿ ವ್ಯಕ್ತಿ ಒಬ್ಬ ರೈತನಿಗೆ ಫಿಕ್ಸ್ ಮಾಡಿದಾರಾ, ಒಂದು ಕೃಷಿ ಪಂಪ್ ಸೆಟ್ಗೆ ಮಾಡಿದಾರಾ, ಇಲ್ಲ ಪಂಪ್ ಹೌಸ್ಗೆ ಮಾಡಿದಾರಾ, ಏನು ಅನ್ನೋದು ತಮ್ಮ ದಾಖಲಾತಿಯಲ್ಲಿ ಇಲ್ವಾ?
ಹಾಂ ಹ್ಞೂ. ನಾನು RR number ಕೊಡಿ ಅಂತ ಹೇಳಿದ್ದೆ ಸರ್ ಮಂಜುಗೆ. ನಾನು ತಂದು ಕೊಡ್ತೀನಿ ಮೇಡಮ್, ತಂದು ಕೊಡ್ತೀನಿ ಅಂತೇಳಿ, ನೀವು ಸೈನ್ ಹಾಕಿ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ತೀವಲ್ಲ ಅವಾಗ ತಂದು ಕೊಡ್ತೀನಿ ಅಂತೇಳಿ ತಂದು ಕೊಟ್ಟೇ ಇಲ್ಲ. ಇಲ್ಲ ನಾನು ಸರಿ.
ನಾನು ನಿಮಗೆ ಫೋನ್ ಮಾಡಿದೆ, ನೆನಪಿದೆಯಾ?
ಹೌದೌದು, ಹಾಂ ಹಾಂ.
ಎಷ್ಟು ದಿವಸ ಆಗಿರಬಹುದು?
ಅದು ಆಗಿದ ತಕ್ಷಣ ನೀವು ಫೋನ್ ಮಾಡಿ.
ಒಂದು ಆಗಿದ ತಕ್ಷಣ ಮಾಡಿದೆ, 2 ತಿಂಗಳಾಯಿತು.
ಹಾಂ, ಅದು ಆಗಿ 1 ವೀಕ್ ಆದಮೇಲೆ ನೀವು ಮಾಡಿ.
1 ವೀಕ್ ಆದಮೇಲೆ ಮಾತಾಡಿದೆ. ಅದನ್ನು ಅವತ್ತಿಂದ ಇವತ್ತುವರೆಗೂ ಏನು ಕ್ರಮ ತಗೊಂಡಿದ್ದೀರಾ ಒಂದು ಹೇಳಿ
ನಾನು ಅವ್ರಿಗೆ ಎಲ್ಲಿ ಇದ್ದಿದ್ದು ಅಲ್ಲೇ ಹಾಕಂತ ಅವತ್ತಿಂದ ಹೇಳ್ತಾ ಇದ್ದೀವಿ ಸರ್. ನಾನು AW ಸರು ಇಬ್ಬರು ಹೇಳ್ತಾ ಇದ್ದೀವಿ.
ಮೇಡಮ್. ಒಂದು ನಿಮಿಷ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ತಾವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು.
ಹಾಂ, ಅರ್ಥ ಆಯ್ತು. ಹೌದೌದು.
ನಮ್ಮಿಂದ ಏನಾದರೂ ಕೆಲಸ ನಾವು ಮಾಡಿಸ್ಕೋಬೇಕಾದ ನಿಮಗೆ ಒಂದು ಅರ್ಜಿ ಮುಖಾಂತರ ಕೊಟ್ಟು ನಾವು ಕೆಲಸ ಮಾಡಿಸ್ಕೋಬೇಕು. ನೀವು ಅರ್ಜಿಗೆ ನೋಡಿ ಕೆಲಸ ಮಾಡಿಕೊಟ್ಟಿದ್ದೀರಾ, ಮತ್ತೆ ಅದು ತಪ್ಪು ಅಂತ ಗೊತ್ತಾದ್ಮೇಲೆ ನೀವೇನು ಮಾಡಬೇಕು?
ಹ್ಞೂ, ಅದು ಎಲ್ಲಿದ್ದಿದ್ದು ಅಲ್ಲೇ ಹಾಕಿ ಅಂತ ನೋಟಿಸ್ ಕೊಡು.
ಹಾಕ್ಬೇಕಾದ್ರೆ ನೀವೇನು ಮಾಡಬೇಕು? ಒಂದು ನೋಟಿಸ್ ಜಾರಿ ಮಾಡಬೇಕು.
ಹೌದು, ನೋಟಿಸ್ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ ಸರ್ ಅವ್ರಿಗೆ.
ಮಾಡಿದ್ದೀರಾ? ಕೊಡ್ತೀವಿ ಅಂತ ಹೇಳಿದ್ದೀರಾ, ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ ಹ್ಞೂ. AW sir.
2 ತಿಂಗಳಿಂದ ಇದುವರೆಗೂ ಕೊಟ್ಟಿದ್ದೀರಾ ನೋಟಿಸು?
ಹ್ಞೂ, ನೋಟಿಸ್ ಪ್ರಿಪೇರ್ ಆಗಿಲ್ಲ.
ಒಬ್ಬ ಲೈನ್ ಮ್ಯಾನ್ ನಿಮ್ಮ ಕೆಳ ಹಂತದಲ್ಲಿರ್ತಕ್ಕಂಥ ಲೈನ್ ಮ್ಯಾನ್ ಹೇಳದ್ನು ಅಂತ ನೀವು ಮಾಡಿಕೊಟ್ರಲ್ವಾ?
ಇಲ್ಲ ಇಲ್ಲ, ಆ ಥರ ಅಲ್ಲ. ಅವ್ರು ನಮ್ಮನ್ನು ಮಿಸ್ಗೈಡ್ ಮಾಡಿರೋದು ಸರ್. ಅದು ಆ್ಯಕ್ಚುಲಿ ಮಂಜು ಮಿಸ್ಗೈಡ್, ಪಕ್ಕಾ ಮಿಸ್ಗೈಡ್ ಮಾಡಿರೋದು.
ಯಾರು? ಮಂಜು. ಅದನ್ನೊಂದು ಲೆಟರ್ ಮಾಡಿ ಹಾಕ್ಬೇಕಲ್ಲ ನಿಮ್ಮ ಇಲಾಖೆಗೆ.
ಹೌದು ಹೌದು.
ಈ ಥರ ನಮ್ಮ ಕೆಳ ಹಂತದ ಒಬ್ಬ ಲೈನ್ ಮ್ಯಾನು ನನ್ನನ್ನು ದಿಕ್ಕು ತಪ್ಪಿಸಿ ಈ ಥರ ಕೆಲಸ ನನ್ನಿಂದ ಮಾಡಿಸಿದ್ದಾನೆ, ಅವನೊಂದು ಸೇವೆಯಿಂದ ಅಮಾನತ್ ಮಾಡಬೇಕು ಅಂತ ಹೇಳಿ ಒಂದು ಲೆಟರ್ ಬರೆದಿದ್ದೀರಾ?
ಸರ್, ನೋಟಿಸ್ ಕೊಡಲೇ ಕೊಡ್ತೀವಿ ಸರ್.
ಯಾವಾಗ ಮೇಡಮ್?
ಫಸ್ಟ್ ಅದು ಶಿಫ್ಟ್ ಮಾಡಲಿ.
ಯಾವಾಗ ಬೇಲಿ ಎದ್ದು ಹೊಲ ಮೇದ್ಮೇಲೆ ನೀವು ನೋಟಿಸ್ ಕೊಡೋದು?
ಕೊಡ್ತೀವಿ ಸರ್, ಯಾಕೆ ಕೊಡಲ್ಲ?
ಅಲ್ಲ ಮೇಡಮ್, ಒಬ್ಬ ರೈತ ಏನಾದರೂ ಒಂಚೂರು ಕೆಲಸ ಇದ್ರೆ ಇಲಾಖೆಗೆ ಅಲಿಬೇಕು.
ಇಲ್ಲ, ಅದನ್ನ ಎಲ್ಲಿದ್ದಿದ್ದು ಅಲ್ಲೇ.
ಆದರೆ ನೀವು ಯಾವ ಆಧಾರದ ಮೇಲೆ ಈ ಥರ ಎಲ್ಲ ಕೆಲಸಗಳು ಮಾಡ್ತೀರಾ
ಹಲೋ ಸರ್, ಇಲ್ಲೇ ಇದ್ದೀನಿ ಸರ್ ನಾನು, ಬಂದೆ ಆಫೀಸಲ್ಲಿ. ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ನಾಳೆ ಸಾಯಂಕಾಲಕ್ಕೆಲ್ಲ ಎಲ್ಲಿದ್ದಿದ್ದು ಅಲ್ಲಿ, ಇಲ್ಲಾಂದರೆ ಡಿಸ್ಮ್ಯಾಂಡ್ಲಿಂಗೇ ಹೇಳಿದ್ದೀನಿ ನಾನು ಎಸ್ಟಿಮೇಷನ್ ಮಾಡೋದು.
ಮೇಡಮ್? ಸರಿ, ನಾವು ಎಲ್ಲ ಒಪ್ಕೊಂಡ್ವಿ. ಇವತ್ತು ನೋಟಿಸ್ ಜಾರಿ ಆಗಿದೆ, 2ನೇ ತಾರೀಕು ಮೆಸೇಜ್ ಮಾಡಿದ್ರು.
ಹ್ಞೂ ಹ್ಞೂ.
ಒಂದು ವಾರದಿಂದ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಹೋಗಿ ಮಾತಾಡಿದ್ವಿ.
ಹೌದೌದು, ಮಾಡಿದ್ರು ಫೋನ್. ಹ್ಞೂ ಹ್ಞೂ ಹ್ಞೂ
ನಾನು ನಿಮಗೂ ಫೋನಲ್ಲಿ ಮಾತಾಡಿದೆ. ಒಬ್ಬ ಹೆಣ್ಮಗು ಹತ್ರ ಹೆಂಗೆ ಯಾವ ರೀತಿ ಮಾತಾಡಬೇಕು ನಾನು ಅಷ್ಟೇ ಮಾತಾಡಿ ಫೋನ್ ಇಟ್ಟೆ.
ಹ್ಞೂ ಹ್ಞೂ. ಆಯಿತು.
ಹೌದಾ ಇಲ್ವಾ? ಇಲ್ಲ ಯಾರಾದರೂ ನಮ್ಮ ರೈತರು ಫೋನ್ ಮಾಡ್ದ ನಿಮ್ಮ ಹತ್ರ ಯಾರಾದರೂ ಒಂದು ಏಕವಚನ ಮಾತಾಡ್ತಾರ ಹೇಳಿ?
ಅಂಥದ್ದೇನು ಇಲ್ಲ ಸರ್. ಅದು ನಮ್ಮ
ಹೋಗ್ಲಿ, ಒಂದು ಟ್ರಾನ್ಸ್ಫಾರ್ಮರ್ ಸುಟ್ಟಾದ್ಮೇಲೆ ಅದನ್ನು ವಾಪಸ್ ಅಲ್ಲಿ ರಿಪ್ಲೈ ಮಾಡಬೇಕಾದ್ರೆ ನೀವು ಎಷ್ಟು ಲಂಚ ತಗೊಂತೀರ ಹೇಳಿ?
ನಾವಾ ನಾವು ಯಾರ ಹತ್ರ ₹1 ತಗೊಂಡಿಲ್ಲ ಸರ್.
ಹಾಂ, ನಿಮ್ಮ AW ಕೊಡ್ತೀರಾ ಇಲ್ಲ ಡಬಲ್ ಇ ಅವ್ರು ಕೊಡ್ತೀರಾ?
AW ನನಗೆ ಗೊತ್ತಿಲ್ಲ.
ಮತ್ತೆ ನಿಮ್ಮ ಲೈನ್ ಮ್ಯಾನ್ ಹೆಂಗೆ ಹೇಳ್ತಾನೆ ನಮ್ಮ ಈ ಸಾಹೇಬ್ರಿಗೆ ತಗೊಂಡು ಕೊಡಬೇಕು ಅಂತೇಳಿ
ಹಾಂ, ಈಗ ಕರೆಸಿ ಈಗ ಅವ್ರನ್ನ. ನಿಮಗೆ ಅಲ್ಲ, ನೀವು ಫೋನ್ ಮಾಡಿ, ನಾನು ಫೋನ್ ಮಾಡ್ತಾ ಇದ್ದೀನಿ ಅವಾಗಿಂದ ಅಂಥದ್ದು.
ನಾವ್ಯಾಕೆ ಫೋನ್ ಮಾಡೋಣ? ನಿಮ್ಮ ಅಧಿಕಾರಿಗೆ ನಾವ್ಯಾಕೆ ಮಾಡೋಣ ಫೋನು?
ಅಲ್ಲ ಸರ್, ಅಲ್ಲ, ನಾನು ಹೇಳ್ತಾ ಇದ್ದೀನಿ ಬನ್ನಿ ಅಂತ, ಅವಾಗಿಂದ ಕೇಳ್ತಾ ಇದ್ದೀನಿ.
ಅಲ್ಲ ಇರಲಿ, ನೀವು 2 ತಿಂಗಳಾದರೂ ಅವ್ನು ಮಿಸ್ಗೈಡ್ ಮಾಡಿದ್ದಾನೆ ನಿಮ್ಮ ಮೇಲೆ ಅಂತ ಗೊತ್ತಾದ್ರೂ ನೀವು ಏನು ಕ್ರಮ ತಗೊಂಡಿಲ್ಲ ಅಂದರೆ ನಿಮ್ಮ ಅಧಿಕಾರ, ನಿಮ್ಮ ಕುರ್ಚಿಗೆ ಏನು ಗೌರವ ಕೊಡ್ತಾ ಇದ್ದೀರಾ?
ಸರ್ ತಗೊಂಡಿಲ್ಲ ಅಲ್ಲ, ತಗೊಂಡಿಲ್ಲ ಅಂತ ಅಲ್ಲ ಸರ್, ನಾವು
ಎಲ್ಲಿ ತಗೊಂಡಿದ್ದೀರಾ? ಕೊಡಿ, ಕೊಡ್ರಿ. ಅದೇನು ಕ್ರಮ ತಗೊಂಡಿದ್ದೀರಾ ಅರ್ಜಿ ಮುಖಾಂತರ ಕೊಡಿ.
ನೋಟಿಸ್ ಅವರು ನೋಟಿಸ್ ಕೊಡಬೇಕು ಅಂತ ನನಗೂ ಕೊಡಬೇಕು, ಅವ್ರಿಗೂ ಕೊಡಬೇಕು.
ರೈತರು ಕೊಡ್ತೀರಾ ಸರಿ.
ಅಲ್ಲ, ನನಗೂ ಕೊಡಬೇಕು, ಅವ್ರಿಗೂ ಕೊಡಬೇಕು ಅಂತಲೂ ಹೇಳಿದ್ರು ಅವರು.
ಹಾಂ.
ಈ ಕುರಿತು ಪ್ರತಿಕ್ರಿಯಿಸಿದ ಎಇ ಸ್ವರೂಪ, ಕೂಡಲೇ ನಾವು ರೈತರ ಮನವಿಗೆ ಸ್ಪಂದಿಸುತ್ತೇವೆ. ಯಥಾವತ್ತಾಗಿ ಟ್ರಾನ್ಸ್ಫಾರ್ಮರ್ ಮೊದಲು ಇದ್ದ ಜಾಗಕ್ಕೆ ಈ ಕೂಡಲೇ ಸ್ಥಳಾಂತರ ಮಾಡಿಕೊಡುತ್ತೇವೆ. ಲೈನ್ಮ್ಯಾನ್ ಮಂಜುನಾಥ್ ನಮಗೆ ಮಿಸ್ಗೈಡ್ ಮಾಡಿ ಈ ರೀತಿಯ ಸಮಸ್ಯೆಯಾಗಿದೆ. ಮುಂದೆ ಈ ರೀತಿಯ ಸಮಸ್ಯೆಗಳು ಆಗದಂತೆ ಎಚ್ಚರಿಕೆ ವಹಿಸುತ್ತೇವೆ. ಕೂಡಲೇ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಲೈನ್ಮ್ಯಾನ್ಗೆ ನೋಟಿಸ್ ಜಾರಿ ಮಾಡಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು.
ಸರ್, ಅದು ಬೇಕಂತ ಯಾರೂ ಮಾಡಿಲ್ಲ, ಏನೋ ಸ್ವಲ್ಪ ಬೈ ಮಿಸ್ಟೇಕ್ ಆಗಿ ನಾನು ಹೊಸ್ದಾಗಿ ಬಂದಿರೋದು. ನನಗೆ ಅದು IP ಅದು ಏನು ಪಂಚಾಯತಿ ಅಂತ ನನಗೆ ಗೊತ್ತಾಗಲಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ನಮ್ಮ ಲೈನ್ಮ್ಯಾನು ಅದು ಅವರೇ ಸೆಲ್ಫಲ್ಲಿ ಮಾಡಿಸ್ಕೊಂಡಿರೋದು, ಅವ್ರ ಕಾಂಪೌಂಡಿಗೆ ಅಡ್ಡ ಆಗುತ್ತೆ ಅಂತೇಳಿ ಅದನ್ನು ಶಿಫ್ಟಿಂಗ್ಗೆ ನನಗೆ ಎಸ್ಟಿಮೇಷನ್ ತಂದಿದ್ದರು. ನಾನು ಅಲ್ಲಿಗೂ RR number ಕೊಡಿ ಫಸ್ಟು ಅಂತಂದೆ. ಇಲ್ಲ ಮೇಡಮ್, ಅಲ್ಲಿ ರಿಜಿಸ್ಟ್ರೇಷನ್ ಟೈಮಲ್ಲಿ ನಾನು ಕೊಡ್ತೀನಿ ಅಂತಂದರು. ಅದರಿಂದ ಆ ಥರ ಆಗಿರೋದು, ಬೇಕಂತ ಯಾರೂ ಮಾಡಿಲ್ಲ. ಈಗ ಅದನ್ನು ರಿವರ್ಸ್ ನಾವು ನಾಳೆಗೆಲ್ಲ ಡಿಸ್ಮ್ಯಾಂಡ್ಲಿಂಗು ಕೊಟ್ಟಿದ್ದೀವಿ ಎಸ್ಟಿಮೇಷನು, ನಾಳೆಗೆಲ್ಲ ಆಗುತ್ತೆ.
ಅಂತ ಒಪ್ಕೋತೀರಾ?
ನಿರ್ಲಕ್ಷ್ಯ ಅಂತಲ್ಲ ಸರ್, ಅದರ ನಂಬರು ನಮಗೆ ಅಲ್ಲಿ ನಾನು ನೋಡಿದೆ, ನನಗೆ ಅಲ್ಲಿ ಸಿಗಲಿಲ್ಲ RR number. ನಾನು ನೋಡಿದೆ ಅಲ್ಲೇ, ಇಲ್ಲ ಮೇಡಮ್ ಅವ್ರದ್ದೇ 4-5 ಇದ್ದಾವೆ, ನಾನು ಅದು ಯಾವುದು ನೋಡಿಬಿಟ್ಟು ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದು. ನಾನು ರೈತರು ಮಾತ್ರ ನಮ್ಮಲ್ಲ ಅಂತ ಹೇಳ್ದಲ್ಲ, ನಮ್ಮದೇ ಮಿಸ್ಟೇಕ್ ಆಗಿದೆ. ಈಗ ಎಲ್ಲಿದ್ದಿದ್ದು ಅಲ್ಲೇ ನಾವು ನಾಳೆ ಶಿಫ್ಟ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಸರ್. ಅದು ಅರ್ಜಿ ಕೊಡ್ಬೇಕು ಸರ್, ಕೊಡಲೇಬೇಕದು.
ಅಲ್ಲ ಮೇಡಮ್, holidays ಬಂದು ಎಷ್ಟು ದಿನ ಆಗಿದೆ?
ನನಗೆ AW sir ಕೊಡ್ತಾರೆ, ನಾನು ಅವ್ರಿಗೆ ಕೊಡಬೇಕು. ಆ್ಯಕ್ಚುಲಿ ಪ್ರೊಸೀಜರ್ AW sir ನನಗೆ ಕೊಡ್ತಾರೆ, ನನಗೆ ಕೊಟ್ಟರೆ ನಾನು ಅವ್ರಿಗೆ ಕೊಡ್ಬೇಕು ಸರ್.
ಹಾಲಿಡೇಸ್ ಬಂದು ಎಷ್ಟು ದಿನ ಆಗಿದೆ?
ಹಂಗಂತಲ್ಲ ಸರ್, ಸ್ವಲ್ಪ ಈ ಮಳೆ ಅದೆಲ್ಲ ಬಂತಲ್ಲ ಆ ಟೈಮಲ್ಲಿ ನಾವು ಸ್ವಲ್ಪ ಕಂಪ್ಲೇಂಟ್ಸು ಅವು ಇವು ಅಂತೇಳಿ ಸ್ವಲ್ಪ ಫುಲ್ಲು ವರ್ಕೆ ಜಾಸ್ತಿ ಇತ್ತು.
ಅಲ್ಲ, ನೀವೆಲ್ಲ ರಕ್ಷಣೆ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ, ನೋಟಿಸ್ ಕೊಡ್ತೀವಿ, ರಕ್ಷಣೆ ಮಾಡೋಷ್ಟು ಇಲ್ಲ ಸರ್. ಈಗ ಆಯ್ತು ಸರ್, ಈಗ ನಾಳೆಗೆ ನಾನು ಈ ಸರು ನನಗೆ ಫೋನ್ ಮಾಡಿ ನಾಳೆ ಡಿಸ್ಮಾನ್ಲಿಂಗೆ ಮಾಡಿ ಅಂತ ಹೇಳಿದ್ದಾರೆ. ನಾವು ಮಾಡಿ ಕೊಡ್ತೀವಿ ಅಂತಲೂ ಹೇಳ್ದೆ. ನನ್ನ ಲೈನ್ಮೆನ್ಗೂ ಹೇಳ್ದೆ, ಫಸ್ಟ್ ಇವತ್ತೇ ನೀವು ಯಾರನ್ನ ಕರ್ಕೊಂಡು ಬಂದು ಅದನ್ನು ಸ್ಟೋರ್ಗೆ ಹಾಕ್ಸ್ಬಿಡಿ ಫಸ್ಟು ಅಂತೇಳಿ.